ಇವತ್ತಿನ ಕಾರ್ಯಕ್ರಮ ಬಹಳ ದೊಡ್ಡ ಮಟ್ಟದಲ್ಲಿ ಆಗಬೇಕಾಗಿತ್ತು ನಮ್ಮನ್ನು ಆಳುವಂತ ಸರ್ಕಾರ ನಮಗೆ ತಾರತಮ್ಯ ಮಾಡಿರ್ತಕ್ಕಂಥದ್ದು ಯಾವ ಸಮುದಾಯ ತನ್ನನ್ನು ಗೌರವಿಸ್ತಿದ್ದ ದೂರದೃಷ್ಟಿಯಲ್ಲಿ ಅವರ ಜನಪ್ರತಿನಿಧಿಗಳಾಗಿ ಆಯ್ಕೆ ಮಾಡಿರ್ತಕ್ಕಂಥ ಸಮುದಾಯಕ್ಕೆ ದ್ರೋಹವನ್ನು ಏನಾದರೂ ಕೂಡ ಮಾಡಿದರೆ ಇಂದಿನ ಸರ್ಕಾರ ಅಂತ ನಾನು ಹೇಳಲಿಕ್ಕೆ ನಾನು ಪಡ್ತೀನಿ ನಾನು ಯಾಕೆ ಈ ಮಾತನ್ನು ವ್ಯಕ್ತಪಡಿಸ್ತೀನಿ ಅಂತ ಹೇಳಿದ್ರೆ ನಮ್ಮ ಭಾವನೆಗಳಿಗೆ ನಾವು ಯಾರನ್ನು ಪ್ರೀತಿಸಬೇಕು ಯಾರನ್ನು ಗೌರವಿಸಬೇಕು ಯಾರನ್ನು ಆರಾಧಿಸಬೇಕು ಯಾವ ಸಂಸ್ಕೃತಿಯನ್ನು ನಾವು ಪ್ರೀತಿಯಿಂದ ಕಾಣಬೇಕು ಅಂತಕ್ಕಂಥದ್ದನ್ನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಮಗೆ ಸಂವಿಧಾನದ ಮೂಲಕ ಎಲ್ಲ ಜಾತಿಯ ಎಲ್ಲ ಧರ್ಮೀಯರಿಗೂ ಕೂಡ ಅವಕಾಶವನ್ನು ಕಲ್ಪಿಸಿಕೊಟ್ಟಿದ್ದಾರೆ ನನ್ನ ಮೂಲ ಪುರುಷ ಮೈಸೂರಿನ ಆದರೆ ಮೈಸಾಸುರನನ್ನು ಗೌರವಿಸ್ಲಿಕ್ಕೆ ತೊಳೆ ನಾಯಕರ ಅಪ್ಪಳಿಯನ್ನು ತೆಗೆದುಕೊಳ್ತಕ್ಕಂಥ ಪರಿಸ್ಥಿತಿ ನಮಗೆ ನಿರ್ಮಾಣವಾಗಿದೆ ನಾವು ಎಷ್ಟೇ ಶಾಂತಿಯಿಂದ ಗೌರವದಿಂದ ಪ್ರೀತಿಯಿಂದ ಕಾನೂನಿಗೆ ತಲೆಬಾಗಿ ನಾವು ಎಷ್ಟೇ ಮನವಿ ಮಾಡಿದ್ರು ಕೂಡ ಜಿಲ್ಲಾ ಆಡಳಿತ ತಮ್ಮ ಗುಲಾಮಗಿರಿಯನ್ನು ತೋರಿಸ್ತಕ್ಕಂಥದ್ದು ಅವರ ಸ್ಥಾನಕ್ಕೆ ಸ್ಥಿತಿ ತರ್ತದೆ ಅವರು ಅಧಿಕಾರ ಸ್ಥಾನಕ್ಕೆ ನಾನಾ ಇತ್ತು ಅಂತಕ್ಕಂಥದನ್ನು ಕೂಡ ನಾನು ವ್ಯಕ್ತಪಡಿಸ್ತೀನಿ ಇನ್ನು ನಮ್ಮನ್ನೆಲ್ಲರೂ ಕೂಡ ರಕ್ಷಣೆ ಮಾಡ್ತಕ್ಕಂಥ ಪೊಲೀಸ್ ಇಲಾಖೆ ಕಾನೂನಿನ ಚೌಕಟ್ಟಿನಲ್ಲಿ ಯಾರು ಪ್ರಚೋದನೆ ಮಾಡ್ತಾರೆ ಯಾರು ಸಮಾಜವನ್ನು ದಿಕ್ಕಪ್ಪಿಸ್ತಾರೆ ಒಂದು ಧರ್ಮವನ್ನು ಈಳಿಸ್ತಾರೆ ಒಂದು ಧಾರ್ಮಿಕತೆಯನ್ನು ಈಳಾಳಿಸ್ತಾರೆ ಅವ್ರಿಗೆ ಕಾನೂನು ಮೂಲಕ ಬಂಧಿಸಿ ನ್ಯಾಯಾಲಯಕ್ಕೆ ಒಪ್ಪಿಸಬೇಕಾಗಿತ್ತು ಅವರು ಅಂಥವರು ನಮ್ಮ ವಿರುದ್ಧವಾಗಿರುವಂಥ ಪೊಲೀಸ್ ಇಲಾಖೆನು ಕೂಡ ಕೆಲಸವನ್ನ ಮಾಡ್ತೇನೆ ಅಂತ ಹೇಳಿದ್ರೆ ಅವ್ರಿಗೂ ಕೂಡ ನಾನು ಧಿಕ್ಕಾರವನ್ನು ಹೇಳ್ತೀನಿ ನೀವು ಯಾವುದೇ ಒಂದು ಮನೆ ಕೌಲ್ ಭಾರತದ ಸಂವಿಧಾನ ನಿಮಗೆ ಆದಂತ ವೀನಿಫೋರಮ್ ಅನ್ನು ಕೊಟ್ಟು ದಕ್ಷತೆಯಿಂದ ಪ್ರಾಮಾಣಿಕತೆಯಿಂದ ಕಾನೂನಿಗೆ ತಲೆಬಾಗಿ ನೀವು ಆಡಳಿತ ಮಾಡಿ ಅಂತಕ್ಕಂಥದ್ದನ್ನ ನೀವು ಯಾರಿಗೋ ತಲೆ ತಕ್ಕಿಸಿ ನಿಮ್ಮ ಅಧಿಕಾರವನ್ನ ಮೊಟ್ಟ ಕೊಳಿಸ್ತಾ ಇದ್ರಿ ಅಂತ ಹೇಳಿದ್ರೆ ನೀವೆಲ್ಲರೂ ಕೂಡ ರಾಜೀನಾಮೆ ಕೊಟ್ಟು ಬಿಟ್ಟು ಹೋಗಬೇಕು ಪೊಲೀಸ್ ಇಲಾಖೆಗೆ ನೀವು ನಾನಾಯಕಂತ ನಾನೇನಾದ್ರೂ ತಪ್ಪಾಡಿದ್ರೆ ನನ್ನ ಕಾನೂನಿಗೆ ಸವಣ ನಿಮ್ಮ ಮೇಲೆ ದೇಸ ಐತಿ ನನಗೆ ಇವತ್ತು ನಮ್ಮನ್ನೆಲ್ಲೂ ಕೂಡ ದಾರಿ ತಪ್ಪಿಸ್ತಿದಿರಿ ನೀವು ನಮ್ಮೆಲ್ಲರೂ ಕೂಡ ಮೋಸ ಮಾಡ್ತಿದಿರಿ ನೀವು ನಾವು ಯಾರು ಕೂಡ ಭ್ರಷ್ಟ ವಂಚನೆ ಮಾಡ್ತಕ್ಕಂಥವ್ರಲ್ಲ ದೇಶನ ಒಡೆಯುವಂಥವರಲ್ಲ ಒಂದು ಧರ್ಮದ ಹೆಸರು ಹೇಳ್ತಕ್ಕಂಥವರಲ್ಲ ಇದೀಗ ಬೋಧಿದಂತ ಅವರು ನಮ್ಮೆಲ್ಲರೂ ಕೂಡ ಶೀಲವನ್ನು ಕೊಟ್ಟರು ಆ ಶೀಲದ ಮಹತ್ವವನ್ನು ಕೂಡ ಕನ್ನಡದಲ್ಲಿ ಬೋಧನೆ ಮಾಡಿದ್ರು ಅದೆಷ್ಟು ಜನ ಅಧಿಕಾರಿಗಳಿಗೆ ಅದು ಅರ್ಥ ಬಿಡ್ತೋ ನನಗಂತೂ ಕೂಡ ಬರ್ತಿಲ್ಲ ನಾವು ಶಾಂತಿ ಪ್ರಿಯರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ದೇಶದಲ್ಲಿ ಸಮಾನತೆಗಾಗಿ ಯುದ್ಧ ಬಯಸಲಿಲ್ಲ ದ್ರೋಹ ಮಾಡಲಿಲ್ಲ ದೇಶವನ್ನು ಒಡದಿಲ್ಲ ತನ್ನ ಜ್ಞಾನದ ಮೂಲಕ ತನ್ನ ಬೆನ್ನಿನ ಮೂಲಕ ಎಲ್ಲರಿಗೂ ಕೂಡ ಉತ್ತರ ಕೊಟ್ಟಿದ್ದಾರೆ ಅಂತವರ ಅನುಯಾಯಿಗಳು ನಾನು ಈ ಸಮಾಜವನ್ನು ಕಟ್ತಕ್ಕಂಥವ್ರು ದೇಶವನ್ನು ಕಟ್ತಕ್ಕಂಥವರು ಎಲ್ಲ ಧಾರ್ಮಿಕತೆಯನ್ನು ಕೂಡ ಗೌರವಿಸ್ತಕ್ಕಂಥ ಮನಸ್ಥಿತಿ ಇರ್ತಕ್ಕಂಥವರು ಅಂಬೇಡ್ಕರ್ ಅವರ ಸಿದ್ಧಾಂತ ಇರತಕ್ಕಂಥ ಬುದ್ಧರ ಅನುಯಾಯಿಗಳು ಎಲ್ಲರೂ ಕೂಡ ಅರ್ಥ ಮಾಡ್ತಾರೆ ನೀವು ಬಂದಿರತಕ್ಕಂಥ ಯಾರು ಕೂಡ ಏಡಿಗಳಲ್ಲ ಸೀರೆ ಉಟ್ಕೊಂಡು ಮೇಲೆ ಕುಂತ್ಕೊಳ್ತಕ್ಕಂತೆ ಅಂತವ್ರಲ್ಲ ನಾವು ಯಾರು ಕೂಡ ನಮಗೂ ಕೂಡ ತಿಟ್ಟುತನ ಇದೆ ಹೋರಾಟ ಇದೆ ಮಿತಿ ಮೀರಿದ್ರೆ ನನ್ನ ಪ್ರಾಣವನ್ನು ಕೂಡ ತ್ಯಾಗ ಮಾಡಕ್ಕೆ ಸಿದ್ಧ ಇರಬೇಕಾಯ್ತು ಎಲ್ಲರೂ ಕೂಡ ಈ ಸಮಾಜಕ್ಕೆ ನ್ಯಾಯವನ್ನ ಕೊಡಬೇಕು ಸತ್ಯವನ್ನು ಕೊಡಬೇಕು ಅಂತ ಹೇಳಿದ್ರೆ ರಕ್ತವನ್ನು ಹರಿಸಬೇಕಾಗ್ತದೆ ನಾವೆಲ್ಲರೂ ಕೂಡ ರಕ್ತವನ್ನು ಹರಿಸಬೇಕಾಗ್ತದೆ ನಾನಿವತ್ತು ಜಿಲ್ಲಾಡಳಿತಕ್ಕೆ ಸವಾಲು ಆಗ್ತಾ ಇದ್ದೀನಿ ನೀವು ಯಾವ ರೀತಿ ದಸರಾವನ್ನು ಉದ್ಘಾಟನೆ ಮಾಡ್ತೀರಾ ನಾನು ನೋಡ್ತೀನಿ ನಿಮ್ಮ ದಸರಾವನ್ನ ಯಾವ ರೀತಿ ಉದ್ಘಾಟನೆ ಮಾಡ್ತೀವಿ ಅಂತಕ್ಕಂಥದ್ದು ನಿಮ್ಗೆ ನಾನು ಸವಾಲು ಇದ್ದೀನಿ ಇಲ್ಲಿ ನಡೀತಕ್ಕಂಥ ಮೈಸಾಕ ಮೈಸಾಕ ದಸರಾವನ್ನು ಹೊರತುಪಡಿಸಿ ಇವತ್ತು ನಿಮ್ಮ ದಸರಾವನ್ನು ನೀವು ಹನ್ನೆರಡನೇ ತಾರೀಕಿಗೆ ಯಾವ ರೀತಿ ಆಚರಣೆ ಮಾಡ್ತೀರಿ ಅಂತಕ್ಕಂಥದ್ರು ಕೂಡ ನಾನು ಎದುರು ನೋಡ್ತಾ ಇರ್ತೀನಿ ನಿಮ್ಮನ್ನ ಬಂಧುಗಳೇ ಈ ಇಪ್ಪತ್ನಾಲ್ಕರ ದಸರಾ ರಾಜ್ಯಕ್ಕೆ ದೇಶಕ್ಕೆ ಕೆಟ್ಟ ಸಂದೇಶ ಹೋಗ್ಬೇಕು ನನ್ನ ಸಂಸ್ಕೃತಿಗೆ ಅರ್ಚನೆ ಮಾಡಿದ್ರೆ ನಾನು ಈ ಸಾರಿ ದಸರಾವನ್ನ ಧಿಕ್ಕರಿಸ್ತೀವಿ ಮತ್ತು ದೇಶದ ಉದ್ದಕ್ಕಲು ಬರ್ತಕ್ಕಂಥವ್ರನ್ನ ತಡಿತೀವಿ ನಾವು ಇಲ್ಲಿ ಗಲಭೆ ಆಗ್ತದೆ ಪೊಲೀಸರಿಂದ ದೌರ್ಜನ್ಯ ಆಗ್ತಾ ಇದೆ ಜಿಲ್ಲಾಡಳಿತದಿಂದ ದೌರ್ಜನ್ಯ ದೌರ್ಜನ್ಯ ಆಗ್ತಾ ಹಾಗಾಗಿ ನೀವು ಯಾರು ಕೂಡ ಬರಬೇಡಿ ಈಗ ದಸರಾ ಆಗೋದಿಲ್ಲ ಅಂತಕ್ಕಂಥ ಸಂದೇಶವನ್ನ ನಾವೆಲ್ಲರೂ ಕೂಡ ಕೊಡೋಣ ನಿಮ್ಮ ನಿಮ್ಮ ಜಾಗದಲ್ಲಿ ಕೊಡ್ತಕ್ಕಂಥ ಬಸ್ಸು ಕಾರು ಟ್ರೈನು ಇವೆಲ್ಲವನ್ನು ಕೂಡ ತಡೆಯಬೇಕು ರಾಜ್ಯದ ಹುದ್ದೆಗಳಕ್ಕೂ ತಾಳ್ಮೆಯನ್ನು ಪರೀಕ್ಷೆ ಮಾಡ್ತೀರ ನೀವು ನಮ್ಮ ತಾಳ್ಮೆಯನ್ನು ಅದೇ ನಿಮ್ಮ ಅಪ್ಪನ ಮನವಾ ನಿಮ್ಮನ್ನ ಏನಾರು ಕೂಡ ಆರಾಧಿಸಿ ಅಂತ ಕೇಳ್ತಾ ಇದೀವ ನಿಮ್ಮನ್ನು ಗೌರವಿಸಿ ಅಂತ ಕೇಳ್ತಾ ಇದೀವ ನಮ್ಮ ಅಭಿಮಾನ ನಮ್ಮ ಪ್ರೀತಿ ನಮ್ಮ ಗೌರವ ನಮ್ಮ ಮೂಲ ಪುರುಷ ಮೈಸಾ ಸೂರ್ಯನನ್ನು ಗೌರವಿಸ್ತಾ ಇದ್ದೀವಿ ಮೈಸಾ ರಾಕ್ಷಸರಲ್ಲ ಅಂತಕ್ಕಂಥದನ್ನ ಎಲ್ಲ ಇತಿಹಾಸರು ಕೂಡ ಮಾತಾಡ್ತಾ ಇದ್ದಾರೆ ಇವತ್ತು ಕೂಡ ಬಂದಿದ್ದಾರೆ ಇಬ್ರು ಚಿಂತಕರು ನಾಡಿನ ಚಿಂತಕರು ಯೋಗ ಭಟ್ವರು ಬಂದಿದ್ದಾರೆ ಮತ್ತು ಶಿವಸುಂದರ್ ಅವರು ಬಂದಿದ್ದಾರೆ ಅವ್ರೇನು ದರಲ್ಲ ಈ ವೇದಿಕೆ ಬರಬೇಕು ಅಂತ ಹೇಳಿದ್ರೆ ಅವ್ರಿಗೆ ಸಾಮರ್ಥ್ಯ ಇದೆ ಸಮರ್ಥನೆ ಮಾಡೋಕಂತ ಶಕ್ತಿ ಇದೆ ಇತಿಹಾಸವನ್ನು ಓದಿದರೆ ಅದಕ್ಕೆ ಏನ್ ಎದಗಾರಿಕೆಯಿಂದ ಬಂದು ಕುಂತಿದ್ದಾರೆ ತಾಕತ್ತಿದೆಯಾ ನಿಮ್ಮ ಧಾರ್ಮಿಕತೆಯನ್ನ ನಿಮ್ಮ ಪುರಾಣವನ್ನ ಸಾಬೀತು ಮಾಡಕ್ಕೆ ತಾಕತ್ತಿದೆಯಾ ನಿಮ್ಗೆ ಬನ್ನಿ ಓಪನ್ ಚಾಲೆಂಜ್ ನಿಮ್ಮ ಯಾವ್ದು ಹೇಳ್ತಾ ಈ ಸಾರಿ ದಸರಾ ಕಡ್ಡಿ ಪಡಿಸ್ಬೇಕು ಉದ್ಘಾಟನೆ ಮೂರನೇ ತಾರೀಕು ಇದೆ ಅದಕ್ಕೆ ಅಡ್ಡಿ ಪಡಿಸಲೇಬೇಕು ನೋಡಿ ಸ್ವಾಮಿ ನ್ಯಾಯ ಕೇಳೋಣ ನ್ಯಾಯ ಕೇಳೋಣ ಸ್ವಾಮೀಜಿ ನ್ಯಾಯ ಕೇಳೋಣ ನಾವು ಯಾರು ಕೂಡ ಅನ್ಯಾಯವಲ್ಲ ನಮಗೆ ಇಲ್ದಿದ ಧಾರ್ಮಿಕತೆ ನಿಮ್ಮ ಧಾರ್ಮಿಕತೆಗೆ ಗೌರವ ಕೊಡಬೇಕು ಅಂತಿಲ್ಲ ಈ ನಾಡ ದಸರಾ ಕೊಡಬೇಕಾಗಿಲ್ಲ ಒಂದಿನ ಹೇಳ್ತಾ ಇದೀನಿ ಹನ್ನೆರಡನೇ ತಾರೀಕೆ ಈ ದೇಶದ ಮಹಾನ್ ಚಕ್ರವರ್ತಿ ಅಶೋಕ ಮಹಾರಾಜರ ಭಾವಚಿತ್ರ ಹಿಡಿದು ಅಶೋಕ್ ಪುರಂ ಅಂಬೇಡ್ಕರ್ ಪಾರ್ಕ್ ನಿಂದ ನಾನು ಟೌನ್ ಅಲ್ಲಿಗೆ ಮೆರವಣಿಗೆ ತರ್ತೀನಿ ಪರ್ಯಾಯವಾಗಿ ಅಶೋಕ್ ಪುರಂ ಅಂಬೇಡ್ಕರ್ ಪಾರ್ಕ್ ನಿಂದ ಅಂಬೇಡ್ಕರ್ ಇದಕ್ಕೆ ಭವನಕ್ಕೆ ನಾನು ಮೆರವಣಿಗೆ ತರ್ತೀನಿ ಪುರ ಭವನಕ್ಕೆ ನನಗೆ ಅನುಮತಿ ಕೊಡಬೇಕು ಇಲ್ಲ ದಸರಾ ಮೆರವಣಿಗೆ ನಿಲ್ಲಿಸಬೇಕು ಇಲ್ಲ ದಸರಾ ಮೆರವಣಿಗೆ ನಿಲ್ಲಿಸಬೇಕು ನನಗೆ ಅಶೋಕ ಚಕ್ರವರ್ತಿಯ ನೋಡಿದ್ರೆ ಯಾಕಂದ್ರೆ ವಿಜಯದಶಮಿ ಅಂತ ಹೇಳಿದ್ರೆ ಅಶೋಕನ ವಿಜಯದಶಮಿ ಯಾವುದೇ ಏಡಿಗಳ ವಿಜಯದಶಮಿ ಅಲ್ಲ ಖಡ್ಗವನ್ನು ಹಿಡಿದಿರತಕ್ಕ ವಿಜಯದಶಮಿ ಅಲ್ಲ ಕಟ್ಟಗವನ್ನು ಹಿಡಿದು ರುಂಡ ಮುಂಡವನ್ನು ಚಂಡಾಡಿ ನನಗೆ ಇದರಿಂದ ವಿಮೋಚನೆ ಹೊಂದಬೇಕು ಅಂತ ಹೇಳಿ ಅಶೋಕ ಮಹಾರಾಜ ಬೌದ್ಧ ಬಿಗುವಾಗಿ ಬೌದ್ಧ ಸನ್ಯಾಸಿಯಾಗಿ ಇಡೀ ಪ್ರಪಂಚಕ್ಕೆ ಜ್ಞಾನದ ಬೆಳಕಂಡು ಚೆಂದಿರ್ತಕ್ಕಂಥ ಅಶೋಕ ವಿಜಯದಶಮಿಯನ್ನ ನಾವು ಆಚರಣೆ ಮಾಡೋಣ ನಾವು ಆಚರಣೆ ಮಾಡೋಣ ಚಿಕ್ಕ ಇದೀರಾ ಜೈ ಬಿ ಜೈ ಜೈ ಬಿ